ಶ್ರೀ ಗಣೇಶಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುವೇ ದೈವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾಧಿಪೀಡಿತಂ ಕವಿತ್ವಾಂ ಭೂಪಟಸಾರಭಕ್ಷಿತಂ ಉವರಾಸ್ತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನನಾಥ ಪಾದ ಪಂಕಜಂ. ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರ ವಿನೋದಕ್ಕಾಗಿ ಪಗಡೆ ಆಡುತ್ತಿದ್ದರು. ತಾವು ಆಡುತ್ತಿರುವ ಆಟದಲ್ಲಿ ಯಾರು ಗೆಲ್ಲುತ್ತಾರೆ ಮತ್ತು ಯಾರು ಸೋಲುತ್ತಾರೆ ಎಂಬುದನ್ನು ನೋಡುವುದಕ್ಕಾಗಿ ಪಾರ್ವತಿಯು ಅನಂತನೆಂಬ ಬೊಂಬೆಯನ್ನು ಸೃಷ್ಟಿ ಮಾಡಿ ತಾವು ಆಡುತ್ತಿರುವ ಆಟದಲ್ಲಿ ಪಾರ್ವತಿ ಗೆಲ್ಲುತ್ತಿರಲು ಪರಮೇಶ್ವರನು ಸೋಲುತ್ತಿರಲು ಅದಕ್ಕೆ ಪಾರ್ವತಿಯು ನಾನು ಆಜ್ಞಾಹಿತ ಅನಂತನೆಂಬ ಬೊಂಬೆಗೆ ಈ ಅಭಯದಲ್ಲಿ ಯಾರು ಗೆದ್ದರು ಮತ್ತು ಯಾರು ಸೋತವರು ನಿಜ ಸ್ಥಿತಿಯನ್ನು ಹೇಳು ಎಂದರು. ಆಜ್ಞಾಹಿತ ಬೊಂಬೆ ಅದಕ್ಕೆ ಮನಸ್ಸಿನಲ್ಲಿ ಆಲೋಚನೆ ಮಾಡುವನಂತೆ, ಅದೇನೆಂದರೆ ಲೋಕದಲ್ಲಿ ಹೆಂಗಸು ಗೆದ್ದು ಗಂಡಸು ಸೋತರೆ ಅಪಹಾಸ್ಯಕ್ಕೆ ಕಾರಣವಾಗುವುದು ಎಂದು ಯೋಚಿಸಿ ಪರಮೇಶ್ವರನೇ ಗೆದ್ದಿದ್ದಾನೆ, ಪಾರ್ವತಿ ಸೋತಿದ್ದಾಳೆ ಎಂದು ಹೇಳಿದ. ಇದನ್ನು ಕೇಳಿ ಪಾರ್ವತಿಗೆ ಸಹಿಸಲಾರದಷ್ಟು ಕೋಪ ಬಂದಿತು. ಆ ಕೋಪದಲ್ಲಿ ಅನಂತನೆಂಬ ಬೊಂಬೆಗೆ ನೀನು ಸುಳ್ಳು ಹೇಳಿದೆ, ನೀನು ಹೇಳಿದ್ದಕ್ಕೆ ಸುಳ್ಳು ಹೇಳಿದ್ದಕ್ಕೆ ನಿನಗೆ ಪೂರ್ಣ ಕುಷ್ಠರೋಗ ಬರಲಿ ಎಂದು ಶಾಪ ಕೊಟ್ಟಳು. ಆ ಶಾಪದಿಂದ ಅನಂತನೆಂಬ ಬೊಂಬೆಯು ವರದಾ ನದಿಯ ದಂಡೆಯ ಮೇಲೆ ಬುಡಬುಡಗೆ ಉರುಳಿಕೊಂಡು ಬಂದು ಬಿದ್ದನು. ಅಲ್ಲಿ ದೇವಕನ್ನಿಕೆಯರು ಮತ್ತು ನಾಗಕನ್ನಿಕೆಯರು ಶ್ರೀ ಸಿದ್ಧಿಗಣೇಶನ ವ್ರತ ಮಾಡುತ್ತಿದ್ದರು. ಇವನನ್ನು ನೋಡಿ ಯಾರೋ ನರ ಮನುಷ್ಯ ಬಂದಿದ್ದಾನೆ, ನಾವು ಮಾಡುತ್ತಾ ಇರುವ ಪೂಜಾ ಸಾಮಗ್ರಿಗಳನ್ನು ಮುಚ್ಚಿಟ್ಟುಕೊಳ್ಳಿ, ನಮ್ಮ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾರೆ ಎಂದು ಹೇಳಿ ಅದನ್ನು ಹೇಳಿದ ಅನಂತನೆಂಬ ಬೊಂಬೆಯು, ಇಲ್ಲಮ್ಮ, ನಾನು ನರಮನುಷ್ಯನಲ್ಲ, ನಿಮ್ಮ ಹಾಗೆ ದೇವತಾ ಮನುಷ್ಯ, ಪಾರ್ವತಿಯ ಶಾಪದಿಂದ ಹೀಗೆ ಆಗಿದ್ದೇನೆ ಎಂದು ಹೇಳಿದನು. ಇದನ್ನು ಕೇಳಿದ ಆ ಕನ್ನಿಕೆಯರು ಕನಿಕರಗೊಂಡರು. ಅನಂತನೆಂಬ ಬೊಂಬೆ ದೇವಕನ್ನಿಕೆಯರನ್ನು ಮತ್ತು ನಾಗಕನ್ನಿಕೆಯರನ್ನು ಕುರಿತು ನೀವು ಮಾಡತಕ್ಕ ವ್ರತವು ಯಾವುದು, ಏತಕ್ಕೋಸ್ಕರ ಮಾಡುತ್ತಿರುವಿರಿ ಎಂಬುದನ್ನು ಕೇಳಬೇಕು ಎಂದಾಗ ಅದಕ್ಕೆ ಅವರು ಹೀಗೆ ಹೇಳುತ್ತಾರೆ, ನಾವು ಮಾಡುತ್ತಾ ಇರುವ ವ್ರತವು ಪೂಜೆ ಶ್ರೀ ಸಿದ್ಧಿಗಣೇಶನ ವ್ರತವು. ನಾವು ಈ ವ್ರತವನ್ನು ಮಾಡುವುದರಿಂದ ಬರತಕ್ಕ ಫಲಗಳು ವೇನೆಂಬುದನ್ನು ನಿನಗೋಸ್ಕರವಾಗಿ ಹೇಳುತ್ತೇನೆ, ಲಕ್ಷ್ಯವಿಟ್ಟು ಕೇಳಿ ತಿಳಿದುಕೊಳ್ಳುವಂತನಾಗು ಎಂದು ಕೆಳಗಿನ ಫಲಾಫಲಗಳನ್ನು ವಿವರವಾಗಿ ಹೇಳುತ್ತಾರೆ. ವಿದ್ಯೆ ಇಲ್ಲದವರು ವಿದ್ಯೆಯನ್ನು ದಯಪಾಲಿಸುತ್ತಾನೆ, ಲಗ್ನವಾಗದ ಕನ್ಯರು ಯೋಗ್ಯವಾದ ವರವನ್ನು ದಯಪಾಲಿಸುತ್ತಾನೆ, ಮನಃಶಾಂತಿಯನ್ನು ದಯಪಾಲಿಸುತ್ತಾನೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ನಾವು ಲಗ್ನವಾಗದೆ ಇರತಕ್ಕ ಕನ್ನಿಕೆಯರು, ನಮಗೆ ಯೋಗ್ಯವಾದ ವರ ಬೇಕಾದ ಕಾರಣ ನಾವು ಈ ವ್ರತವನ್ನು ಮಾಡುತ್ತಿದ್ದೇವೆ. ಇದೇ ಸಂದರ್ಭಕ್ಕೆ ನೀನು ಕೂಡ ಬಂದಿರುವೆ, ನಿನ್ನ ಪುಣ್ಯಕ್ಕೆ ಎಣೆಯೇ ಇಲ್ಲ. ನೀನು ಕೂಡ ಈ ವ್ರತವನ್ನು ಆಚರಿಸುವಂತನಾಗು, ನಿನಗೆ ಪಾರ್ವತಿಯ ಶಾಪವು ವಿಮೋಚನೆಯಾಗುತ್ತದೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದು ಹೇಳಿ ಶ್ರೀ ಸಿದ್ಧಿಗಣೇಶನ ವ್ರತ ವಿಧಾನವನ್ನು ಅನಂತನೆಂಬ ಬೊಂಬೆಗೆ ಹೇಳುವಂತವರಾದರು. ಭಾದ್ರಪದ ಮಾಸದ ಚೌತಿಯಂದು ಚೌತಿಯ ದಿವಸ ಈ ವ್ರತವನ್ನು ಶ್ರೀ ಸಿದ್ಧಿಗಣೇಶನನ್ನು ಮಾಡಿ 21 ಕರಿಕೆ, 21 ತುಂಬೆ ಹೂವು, 21 ಎಳೆದಾರ, 21 ಮಂತ್ರಾಕ್ಷತೆಗಳನ್ನು ಒಂದೇ ಮನಸ್ಸಿನಿಂದ 21 ದಿನಗಳವರೆಗೆ ಸಕ್ಕರೆಯನ್ನಾಗಲಿ ಹಸುವಿನ ಹಾಲನ್ನಾಗಲಿ ನೈವೇದ್ಯ ಮಾಡಬೇಕು. 21ನೇ ದಿನ ಆಕಳ ಹಾಲು, ಆಕಳ ಮೊಸರು, ತುಪ್ಪ, ಕಣಕ, ಬೆಲ್ಲ, ಕಡಲೆಬೇಳೆ ತಂದು 21 ಮೋದಕ ಮಾಡಬೇಕು. ಒಂದು ಮೋದಕ ಗಣಪತಿಗೆ, 10 ಮೋದಕ ಬ್ರಾಹ್ಮಣರಿಗೆ, ಉಳಿದ 10 ತಾವು ಸ್ವೀಕಾರ ಮಾಡಬೇಕು. ಈ ವ್ರತವನ್ನು ಹೀಗೆ ನಿಯಮದಿಂದ ಮಾಡಬೇಕು. ಯಾರು ಮಾಡುತ್ತಾರೋ ಅವರಿಗೆ ಶ್ರೀ ಸಿದ್ಧಿಗಣೇಶನು ಒಲಿವನು ಮತ್ತು ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡುವನು. ಈ ಕಥೆಯನ್ನು ಕೇಳುವುದರಿಂದ ಬರತಕ್ಕ ಫಲಗಳನ್ನು ಅನಂತನೆಂಬ ಬೊಂಬೆಗೆ ದೇವಕನ್ನಿಕೆಯರು ಮತ್ತು ನಾಗಕನ್ನಿಕೆಯರು ಹೇಳಿದ್ದರು. ಶ್ರೀ ಸಿದ್ಧಿಗಣೇಶನ ಮಹಿಮೆಯನ್ನು ದೇವಕನ್ನಿಕೆಯರಿಂದ ಮತ್ತು ನಾಗಕನ್ನಿಕೆಯರಿಂದ ತಿಳಿದವಂತನಾಗಿ ತಾನೂ ಕೂಡ 21 ದಿನ ಶ್ರೀ ಸಿದ್ಧಿಗಣೇಶನ ವ್ರತವನ್ನು ಮಾಡುವುದರೊಳಗಾಗಿ ಪಾರ್ವತಿಯ ಶಾಪದಿಂದ ಬರತಕ್ಕ ಪೂರ್ಣ ಕುಷ್ಠರೋಗ ಹೋಗಿ ಸುವರ್ಣ ದೇಹ ಬಂದಿತು. ಪಾರ್ವತಿ ಎದುರಿಗೆ ಬಂದು ನಿಂತಳು. ಪಾರ್ವತಿಯು, ಇದೇನಪ್ಪ, ಹೀಗೆ ಹೇಗೆ ಆದೆ? ನಾನು ನಿನಗೆ ಶಾಪ ಕೊಟ್ಟಿದ್ದೆ, ಹೇಗೆ ವಿಮೋಚನೆಯಾಯಿತು? ಅದಕ್ಕೆ ಅನಂತನು, ತಾಯಿ ಏನು ಹೇಳಲಿ, ನಿಮ್ಮ ಶಾಪದಿಂದ ನರಳಿಕೊಂಡು ವರದಾ ನದಿಯ ದಂಡೆಗೆ ಹೋಗಿ ಬಿದ್ದಿದ್ದೆ. ಅಲ್ಲಿ ದೇವಕನ್ನಿಕೆಯರು ಮತ್ತು ನಾಗಕನ್ನಿಕೆಯರು ಶ್ರೀ ಸಿದ್ಧಿಗಣೇಶನ ವ್ರತ ಮಾಡುತ್ತಿದ್ದರು. ಆಗ ನಾನು ಆ ವ್ರತವನ್ನು ಹೇಗೆ ಮಾಡಬೇಕೆಂದು ತಿಳಿದುಕೊಂಡು 21 ದಿನ ಪ್ರಯಾಂತವಾಗಿ ಆಚರಿಸಿದೆ. ಆ ವ್ರತದ ಪ್ರಭಾವದಿಂದ ಪೂರ್ಣ ಕುಷ್ಠರೋಗ ಹೋಗಿ ಸುವರ್ಣ ದೇಹ ಬಂದಿತು ಎಂದು ಹೇಳಿದನು. ಇದನ್ನು ಕೇಳಿದ ಪಾರ್ವತಿ, ಈ ವ್ರತವನ್ನು ಹೇಗೆ ಮಾಡಬೇಕು, ನನಗೋಸ್ಕರ ಹೇಳು, ನಾನು ಈ ವ್ರತವನ್ನು ಮಾಡುತ್ತೇನೆ. ನನ್ನ ಮಗ ಷಣ್ಮುಖನು ದೇಶ ಸಂಚಾರಕ್ಕೆ ಹೋದವನು ಇನ್ನೂ ಬಂದಿಲ್ಲ ಎಂದಾಗ ಪಾರ್ವತಿ ಅನಂತನೆಂಬ ದೇವಕನ್ನಿಕೆಯರು ಕೇಳಿ ತಿಳಿದ ವ್ರತದ ಮಹಿಮೆಯನ್ನು ಮತ್ತು ಅದನ್ನು ಮಾಡುವುದರಿಂದ ಬರತಕ್ಕ ಫಲಗಳನ್ನು ಹೇಳುತ್ತಾನೆ. ಅನಂತನೆಂಬ ಬೊಂಬೆಯ ಹೇಳಿದ ಶ್ರೀ ಸಿದ್ಧಿಗಣೇಶನ ವ್ರತವನ್ನು ಏಕಚಿತ್ತದಿಂದ 21ನೇ ದಿನ ಮುಗಿಯುವುದರೊಳಗಾಗಿ ದೇಶ ಸಂಚಾರಕ್ಕೆ ಹೋದ ಷಣ್ಮುಖನು ಪಾರ್ವತಿಯ ಎದುರಿಗೆ ಬಂದು ನಿಂತನು. ಇದೇ ನಮ್ಮ ನಿನ್ನ ಕಾರ್ಯ ಸಿದ್ಧಿಯಾಯಿತು, ಅಂತಹ ಯಾವ ಕಾರ್ಯ ಮಾಡಿದೆ ಎಂದು ಕೇಳಲು ಅದಕ್ಕೆ ಪಾರ್ವತಿಯು, ನೀನು ದೇಶ ಸಂಚಾರಕ್ಕೆ ಹೋದವನು ಇನ್ನೂ ಬಾರದೆ ನಿನ್ನ ವೃತ್ತಾಂತವನ್ನು ತಿಳಿಯುವುದಕ್ಕೋಸ್ಕರ ದೇವಕನ್ನಿಕೆಯರು ಅನಂತನೆಂಬ ಬೊಂಬೆಗೆ ಶ್ರೀ ಸಿದ್ಧಿಗಣೇಶನ ವ್ರತವನ್ನು ಮಾಡಲು ತಿಳಿಸಿದಂತೆ ಆ ವ್ರತವನ್ನು ನಾನೂ ಆಚರಿಸಿದೆ. ಅದರ ಪ್ರಭಾವದಿಂದ ನೀನು ಈ ಹೊತ್ತಿಗೆ ನನ್ನ ಎದುರಿಗೆ ಬಂದು ನಿಂತಿರುವೆ ಎಂದು ಹೇಳಿದಳು. ಅದನ್ನು ಕೇಳಿದ ಷಣ್ಮುಖನಿಗೆ ಬಹಳ ಸಂತೋಷವಾಯಿತು. ತಾಯಿ, ಆ ವ್ರತವನ್ನು ಮಾಡಬೇಕೆಂದು ತಿಳಿಸಿರಿ, ಹೇಗೆ ಮಾಡಬೇಕೆಂದು ನನಗೆ ತಿಳಿಸಿರಿ. ನನ್ನ ಸ್ನೇಹಿತನೊಬ್ಬನು ಅನ್ನವಿಲ್ಲದೆ ವಸ್ತುವಿಲ್ಲದೆ ತಿರುಗುತ್ತಿದ್ದಾನೆ ಮತ್ತು ಆತನು ಇರುವ ಸ್ಥಳವೂ ಸಹ ತಿಳಿದಿಲ್ಲ ಎಂದಾಗ ಅದಕ್ಕೆ ಪಾರ್ವತಿಯು ಶ್ರೀ ಸಿದ್ಧಿಗಣೇಶನ ಮಹಿಮೆ ಮತ್ತು ಪೂಜಾ ವಿಧಾನವನ್ನು ಷಣ್ಮುಖನಿಗೆ ಹೇಳಿದಳು. ಅವನ ತಾಯಿಯಿಂದ ಕೇಳಿ ತಿಳಿದ ಶ್ರೀ ಸಿದ್ಧಿಗಣೇಶನ ಮಹಿಮೆಯನ್ನು ಮತ್ತು ಪೂಜಾ ವಿಧಾನವನ್ನು ಶ್ರದ್ಧೆಯಿಂದ ಆಚರಿಸುವುದರೊಳಗಾಗಿಯೇ ತನ್ನ ಸ್ನೇಹಿತನ ಎದುರಿಗೆ ಬಂದು ನಿಂತನು. ಇದೇನಪ್ಪ ನಿನ್ನ ಕಾರ್ಯ ಎಂದು ಸ್ನೇಹಿತನು ಕೇಳಲು ಅದಕ್ಕೆ ಷಣ್ಮುಖನು ತನ್ನ ತಾಯಿಯಿಂದ ಕೇಳಿದ ಶ್ರೀ ಸಿದ್ಧಿಗಣೇಶನ ಮಹಿಮೆ ಮತ್ತು ಪೂಜಾ ವಿಧಾನವನ್ನು ತನ್ನ ಸ್ನೇಹಿತನಿಗೆ ಹೇಳಿದನು. ಇದನ್ನು ಕೇಳಿದ ಸ್ನೇಹಿತನು ಶ್ರೀ ಸಿದ್ಧಿಗಣೇಶನ ಪೂಜೆ ಮಾಡಲಿಕ್ಕೆ ಗತಿಯಿಲ್ಲದೆ ಚಿಂತೆಗೀಡದವನಾಗಿ ಬಂದು ಬಾವಿಯ ದಂಡೆ ಮೇಲೆ ಮಲಗಿದನು. ಅಲ್ಲಿಯೇ ಹತ್ತಿರದಲ್ಲಿ ಅತ್ತೆ ಮತ್ತು ಸೊಸೆಯರು ಗುಡಿಸಿ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದರು. ಅತ್ತೆ ಸೊಸೆಗೆ ಹೇಳ್ತಾಳೆ, ತೋಟಕ್ಕೆ ಹೋಗಿ ಕಾಯಿ ಪಲ್ಯಗಳನ್ನು ತಂದುಕೊಡು ಬಾರಮ್ಮ ಎಂದು. ಸೊಸೆಯ ತೋಟದೊಳಗೆ ಏನು ಇದೆ ಎಂದು ತರಲಿ, ನಮ್ಮ ತೋಟ ಒಣಗಿ ಬಾಗಿ ಬತ್ತಿ ಹೋಗಿದೆ, ತೋಟದೊಳಗೆ ಯಾವ ಪದಾರ್ಥವೂ ಇಲ್ಲ ಎಂದು ಬಹಳ ದುಃಖದಿಂದ ಹೇಳಿದಳು. ಇದನ್ನು ಕೇಳಿದ ಅತ್ತೆಯ ಮನಸ್ಸಿನಲ್ಲಿಯೇ ಯೋಚಿಸಿ, ಗೆಡ್ಡೆ ಗೆಣಸುಗಳನ್ನು ತೆಗೆದುಕೊಂಡು ಬಾರಮ್ಮ, ಇವತ್ತಿನ ದಿನಕ್ಕಾದರೂ ಆಗಲಿ ಎಂದಾಗ ಸೊಸೆಯು ಬಂದು ಬುಟ್ಟಿಯನ್ನು ತಲೆಯ ಮೇಲೆ ಇಟ್ಟುಕೊಂಡು ತೋಟಕ್ಕೆ ಬಂದು ನೋಡುತ್ತಾಳೆ. ತೋಟ ಚಿಗುರಿ ನಂದನವನವಾಗಿತ್ತು. ಬಾವಿ ತುಂಬ ಸೂಸುತ್ತಿತ್ತು. ಅವಳಿಗೆ ಆಶ್ಚರ್ಯವಾಯಿತು, ತಾನು ದಾರಿ ತಪ್ಪಿ ಬೇರೆಯವರ ತೋಟಕ್ಕೇನಾದರೂ ಬಂದಿರುವೆನೋ ಹೇಗೆ ಎಂದುಕೊಂಡಳು. ಈ ರೀತಿಯಾಗಿ ಆಡುತ್ತಾ ಕುಣಿಯುತ್ತಾ ಹಣ್ಣು ಹಂಪಲುಗಳನ್ನು ಕಾಯಿ ಫಲಗಳನ್ನು ತುಂಬಿಕೊಂಡು ನೀರು ಕುಡಿಯಲು ಬಾವಿಗೆ ಬಂದಳು. ಅಲ್ಲಿ ಒಬ್ಬ ಸತ್ಪುರುಷನು ಮಲಗಿದ್ದನು. ನೋಡಿದಳು. ನಿಮ್ಮದು ಯಾವ ದೇಶ, ಎಲ್ಲಿಗೆ ಹೊರಟಿದ್ದೀರಿ, ಇಲ್ಲಿಗೆ ಬರಲು ಕಾರಣವೇನು ಎಂದು ಕೇಳಿದಳು. ಆಗ ಸತ್ಪುರುಷನು ತನ್ನ ವೃತ್ತಾಂತವನ್ನು, ಶ್ರೀ ಸಿದ್ಧಿಗಣೇಶನ ವ್ರತವನ್ನು ನಾನು ಮಾಡಬೇಕೆಂದಿದ್ದೇನೆ, ಗತಿ ಇಲ್ಲದಕ್ಕೆ ವಿಚಾರ ಮಾಡುತ್ತಾ ಇಲ್ಲಿ ಮಲಗಿದ್ದೇನೆ ಎಂದು ಹೇಳಿದನು. ಅದನ್ನು ಕೇಳಿದ ಆ ಸೊಸೆ ಸಂತೋಷಗೊಂಡು ಆ ವ್ರತವನ್ನು ಹೇಗೆ ಮಾಡಬೇಕು ಮತ್ತು ಅದನ್ನು ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ಎಂದು ಕೇಳಿದಳು. ಅದಕ್ಕೆ ಸತ್ಪುರುಷನು ತನಗೆ ಬೇಕಾದ ಪದಾರ್ಥಗಳನ್ನು ಹೇಳಿದನು. ಶ್ರೀ ಸಿದ್ಧಿಗಣೇಶನ ವ್ರತ ಕಥಾ ಮತ್ತು ಅದರ ಮಹಿಮೆಯನ್ನು ವಿವರಿಸಿ ಪೂಜೆ ಮಾಡಲು ಹಾಲು, ಮೊಸರು, ತುಪ್ಪ, ಕಣಕ, ಬೆಲ್ಲ ಮುಂತಾದ ಪದಾರ್ಥ ಬೇಕು ಎಂದು ಹೇಳಿದನು. ಇದನ್ನು ಕೇಳಿ ತಿಳಿದ ಅವಳು ನೆತ್ತಿಯ ಮೇಲೆ ಭಾರವಾದ ಬುಟ್ಟಿಯನ್ನು ತೆಗೆದುಕೊಂಡು ಮನೆಗೆ ಬಂದಳು. ಅತ್ತೆ, ಬುಟ್ಟಿ ಭಾರವಾಗಿದೆ, ಇಳಿಸಿಕೊಳ್ಳಿ ಎಂದಾಗ ಅತ್ತೆಯು, ಇದೇನಮ್ಮ ನೀನು ನನ್ನ ಕೂಡ ಹಾಸ್ಯ ಮಾಡುತ್ತಿರುವೆಯೇನು ಎಂದು ಹೇಳಿದಳು. ಅದಕ್ಕೆ ಸೊಸೆಯು, ಇಲ್ಲಮ್ಮ, ನಿಜವಾಗಿಯೂ ಬಹಳ ಭಾರವಾಗಿದೆ, ಇಳಿಸಿಕೊಳ್ಳಿ ಎಂದು ಹೇಳಿದಳು. ಅತ್ತೆಯು ಮನೆಯಿಂದ ಹೊರಗೆ ಬಂದು ನೋಡುತ್ತಾಳೆ, ಬುಟ್ಟಿ ತುಂಬ ಹಣ್ಣು ಕಾಯಿ ಫಲ ತುಂಬಿರುತ್ತದೆ. ತನ್ನ ಕಣ್ಣುಗಳನ್ನು ತಾನೇ ನಂಬದಾದಳು. ಬುಟ್ಟಿಯನ್ನು ತಲೆ ಮೇಲಿಂದ ಇಳಿಸಿ ತನ್ನ ಸೊಸೆಯನ್ನು, ಹೀಗೆ ಹೇಗಾಯಿತು, ನೀನು ಹೋಗುವಾಗ ಬಾವಿ ಬರಿದಾಗಿದೆ, ತೋಟ ಒಣಗಿದೆ, ಅಲ್ಲಿ ಯಾವ ಪದಾರ್ಥ ಇಲ್ಲ ಎಂದಿದ್ದೆ, ಇದೇನು ಹೇಗಾಯಿತು, ನನಗೆ ಎಲ್ಲವನ್ನು ವಿಸ್ತಾರವಾಗಿ ಹೇಳು ಎನ್ನಲು ಸೊಸೆ ಅತ್ತೆಗೆ ಹೇಳುತ್ತಾಳೆ, ನಮ್ಮ ತೋಟದಲ್ಲಿ ಒಬ್ಬ ಸತ್ಪುರುಷನು ಬಂದು ಮಲಗಿದ್ದಾನೆ, ಆ ಸತ್ಪುರುಷನ ಮಹಿಮೆಯಿಂದ ಇಷ್ಟೆಲ್ಲ ಆಗಿದೆ. ಅದಕ್ಕೆ ಅತ್ತೆಯ ಸಂತೋಷಗೊಂಡು ಪೂಜೆ ಮಾಡಲು ಸಂತೋಷಗೊಂಡು ಪೂಜೆ ಮಾಡಲು ಆ ಸತ್ಪುರುಷನನ್ನು ಕರೆದುಕೊಂಡು ಬಾ, ಅವರಿಗೆ ಶ್ರೀ ಸಿದ್ಧಿಗಣೇಶನ ಪೂಜೆ ಮಾಡಲು ಯಾವ ಯಾವ ಸಾಮಾನು ಬೇಕು ಕೊಡೋಣ ಎಂದು ಹೇಳಿ ಒಳಗೆ ಹೋಗಿ ನೋಡುತ್ತಾಳೆ. ಹಾಲಿನ ಪಾತ್ರೆಯಲ್ಲಿ ಹಾಲು ತುಂಬಿದೆ. ಅತ್ತಕ್ಕೆ ಬಹಳ ಆಶ್ಚರ್ಯವಾಯಿತು. ಸೊಸೆಯು ಸತ್ಪುರುಷನನ್ನು ಕರೆದುಕೊಂಡು ಬಂದು ಪೂಜೆ ಮಾಡಲಿಕ್ಕೆ ಬೇಕಾದ ಪದಾರ್ಥಗಳನ್ನು ಕೊಟ್ಟು ಅವನಿಂದ 21 ದಿವಸ ಶ್ರೀ ಸಿದ್ಧಿಗಣೇಶನ ವ್ರತ ಮಾಡಿಸಿ ಬ್ರಾಹ್ಮಣರಿಗೆ ಮುತ್ತೈದೆಯರಿಗೆ ಊಟ ಹಾಕಿಸಿ ಬಹಳ ಸಂಭ್ರಮದಿಂದ ನೆರವೇರಿಸಿದರು. ಪ್ರಸಾದವನ್ನು ಸ್ವೀಕಾರ ಮಾಡಿದರು. ಎಲ್ಲರೂ ಹೊರಗೆ ಬಂದು ನೋಡಲು ಅತ್ತೆಯು ಸಂಭ್ರಮದಿಂದ ಬರುತ್ತಿರುವ ಮೆರವಣಿಗೆಯನ್ನು ನಿರೀಕ್ಷಿಸುತ್ತಾ ಒಬ್ಬನನ್ನು ಏನು ಸಮಾಚಾರ, ಇಷ್ಟು ಜನ ಏಕೆ ಸೇರಿದ್ದಾರೆ, ಏತಕ್ಕೋಸ್ಕರ ಈ ಮೆರವಣಿಗೆ ನಡೆಯುತ್ತಿದೆ ಎಂದು ಕೇಳಿದಾಗ ಆ ಮನುಷ್ಯರು, ಅಮ್ಮ, ಈ ಊರಿನ ಮಹಾರಾಜರು ಕಾಲವಾಗಿದ್ದಾರೆ. ಅವರ ವಂಶಗಳು ಯಾರೂ ಇಲ್ಲದ ಕಾರಣ ಆನೆಯ ಸೊಂಡಿನಲ್ಲಿ ಹೂವಿನ ಹಾರವನ್ನು ಕಟ್ಟಿರುತ್ತಾರೆ. ಆ ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕುತ್ತದೆಯೋ ಅವರೇ ಅವರನ್ನು ಈ ಊರಿನ ಮಹಾರಾಜನನ್ನಾಗಿ ಮಾಡಬೇಕೆಂದು ಮೆರವಣಿಗೆ ಹೊರಡಿಸಿದ್ದಾರೆ ಎನ್ನುತ್ತಿರಲು ಹೂವಿನ ಮಾಲೆಯನ್ನು ಹಿಡಿದ ಆನೆಯು ಆಚೆ ಈಚೆ ನೋಡದೆ ಆ ಮನೆಯ ಎದುರಿಗೆ ಬಂದು ಷಣ್ಮುಖನ ಸ್ನೇಹಿತನ ಕೊರಳಿಗೆ ಮಾಲೆಯನ್ನು ಹಾಕಿತು. ಎಲ್ಲರೂ ಜಯಘೋಷ ಮಾಡಲಾರಂಭಿಸಿದರು. ಇಂದಿನಿಂದ ನಮ್ಮ ಮಹಾರಾಜರು ಇವರು ಎಂದು ಘೋಷಣೆ ಮಾಡುತ್ತಾ ಅಂಬಾರಿಯ ಮೇಲೆ ಕೂರಿಸಿಕೊಂಡು ಮೆರವಣಿಗೆ ಮೂಲಕ ಅರಮನೆಗೆ ಕರೆದುಕೊಂಡು ಹೋಗಿ ಸಿಂಹಾಸನ ಮೇಲೆ ಕೂರಿಸಿ ಪಟ್ಟಾಭಿಷೇಕ ಮಾಡುವಂತರಾದರು. ರಾಜನನ್ನು ಮುಖಕಂಠದಿಂದ ಹೊಗಳುತ್ತಾ ರಾಜನಿಂದ ಸಂಭಾವನೆಯನ್ನು ಸ್ವೀಕರಿಸಿ ತಮ್ಮ ತಮ್ಮ ಮನೆಗೆ ತೆರಳಿದರು. ಇತ್ತ ರಾಜನ ತನ್ನ ರಾಣಿಗೆ, ರಾಣಿಯೇ ಕೇಳು, ನಾನು ಈ ಹಿಂದೆ ಶ್ರೀ ಸಿದ್ಧಿಗಣೇಶನ ವ್ರತವನ್ನು ಮಾಡಿದ್ದರಿಂದ ಇಂತಹ ಪದವಿ ಬಂದಿದೆ. ಅದರಿಂದ ಈ ವ್ರತವನ್ನು ನೀನೂ ಆಚರಿಸುವಂತಾಳಾಗು ಎಂದು ಹೇಳಲು ರಾಣಿ ಇಂಡುಕನು ಕುರುವಂತೆ ಮೋದಕ ನಾನೇಕೆ ತಿನ್ನಲಿ, ಕುರುಪನ ಹಗ್ಗವನ್ನು ತಾನೇಕೆ ಕಟ್ಟಿಕೊಳ್ಳಲಿ ಎಂದು ಉಲ್ಲಂಘನೆ ಮಾಡುವಂತಳಾದಳು. ಅದಕ್ಕೆ ರಾಜನು ಇಷ್ಟ ಬಂದಾಗೆ ಮಾಡಿಕೋ ಎಂದು ಹೇಳಿ ನಿಲ್ಲದೆ ಹೊರಟು ಹೋದನು. ಅದೇ ದಿನ ರಾತ್ರಿ ರಾಜನ ಕನಸಿನಲ್ಲಿ ಶ್ರೀ ಸಿದ್ಧಿಗಣೇಶನು ಕಾಣಿಸಿಕೊಂಡವನಾಗಿ, ಹೇ ರಾಜ, ನಿನಗೆ ರಾಣಿ ಬೇಕು ಅಥವಾ ರಾಜ್ಯ ಬೇಕು ಎಂದು ಕೇಳಲು ಅದಕ್ಕೆ ರಾಜನು ನನಗೆ ರಾಜ್ಯ ಬೇಕು ಎಂದು ಹೇಳಲು ಶ್ರೀ ಸಿದ್ಧಿಗಣೇಶನು ನಿನ್ನ ರಾಣಿಯನ್ನು ಕಣ್ಣು ಕಟ್ಟಿ ಅಡವಿಯಲ್ಲಿ ಬಿಟ್ಟು ಬಾ ಎಂದಾಗ ಹೇಗೆ ಬಿಟ್ಟು ಬರಲಿ ಎಂದು ಹೇಳಿದನು. ಅದಕ್ಕೆ ಗಣೇಶನು, ನಾಳೆ ದಿನ ಭೋಜನಕ್ಕೆಂದು ನಿನ್ನ ದಂಡ ದೌರ್ಬಲ್ಯ ಸಮೇತ ರಾಣಿಯನ್ನು ಕರೆದುಕೊಂಡು ಹೋಗು. ಎಲ್ಲರದು ಊಟವಾದ ಮೇಲೆ ರಾಣಿಗೆ ನಿದ್ರೆ ಕವಿಯುತ್ತದೆ, ಆಗ ಅವಳನ್ನು ಅಲ್ಲಿಯೇ ಬಿಟ್ಟು ಬಾ ಎಂದು ಅಂತರ್ಧಾನನಾದನು. ಮರುದಿವಸ ತನ್ನ ರಾಣಿಯ ಸಹಿತ ಪರಿವಾರದೊಂದಿಗೆ ಅಡವಿಗೆ ಬಂದು ಸೇರಿದ್ದರು. ಎಲ್ಲರೂ ಉಂಡು ತಿಂದು ಸಂತೋಷದಿಂದ ಮಾತನಾಡುತ್ತಿರಲು ರಾಣಿಗೆ ನಿದ್ರೆ ಕವಿಯುತ್ತದೆ. ರಾಜನು ರಾಣಿಯನ್ನು ಅಲ್ಲಿಯೇ ಬಿಟ್ಟು ಹೊರಟು ಹೋಗುವಾಗ ಎಲ್ಲಿಲ್ಲದ ದುಃಖ ಪ್ರಾಪ್ತವಾಯಿತು. ಹಾಗೆ ನೋಡುತ್ತಾ ಬಂದಾಗ ದುಃಖದಿಂದ ರಾಜ್ಯ ತಲುಪಿತು. ಇತ್ತ ರಾಣಿಯು ಎಚ್ಚೆತ್ತು ನೋಡಲಾಗಿ ತನ್ನ ಜೊತೆ ಇದ್ದ ರಾಜನಾಗಲಿ ಪರಿವಾರದವರಾಗಲಿ ಕಾಣದಾಗಿ ಗಾಬರಿಗೊಂಡಳು.
ಅಳಲು ಪ್ರಾರಂಭಿಸಿದಳು. ಅಲ್ಲಿ ಗಿಡ ಮರಗಳನ್ನು ಹಕ್ಕಿ ಪಕ್ಷಿಗಳನ್ನು ಅಂಗಲಾಚಿ ಬೇಡುವಂತಳಾದಳು. ಹೇ ಸ್ವಾಮಿ, ನನ್ನನ್ನು ಅರಣ್ಯದಲ್ಲಿ ಬಿಟ್ಟು ನೀನು ಎಂತ ಮಾಡುತ್ತಿರುವೆ ಎನ್ನಲು ಅಲ್ಲಿ ಹತ್ತಿರದಲ್ಲಿ ಗೋಸ್ವಾಮಿಯ ಮಠವಿತ್ತು. ಅಲ್ಲಿ ಯಾರೋ ಒಬ್ಬ ಸ್ವಾಮಿ ವಾಸವಾಗಿದ್ದರು. ಇಂತಹ ದಟ್ಟ ಅರಣ್ಯದಲ್ಲಿ ಅಶಾಂತಿ, ಯಾರೋ ಸ್ತ್ರೀ ಧ್ವನಿ ಕೇಳುತ್ತಿದೆ, ಯಾರಿರಬಹುದು ಎಂದು ಹೊರಗೆ ಬಂದು ನೋಡಲು ಅಷ್ಟರಲ್ಲಿ ಅಲ್ಲಿ ಬರುತ್ತಿದ್ದ ರಾಣಿಯನ್ನು ಕುರಿತು, ಹೇ ತಾಯಿ, ನೀನು ಯಾರು? ಇಲ್ಲಿ ಒಬ್ಬಳೇ ಇರಲು ಕಾರಣವೇನು ಎಂದು ಕೇಳಲು ಅದಕ್ಕೆ ರಾಣಿಯು, ಏನು ಹೇಳಲಿ, ನಾನು ರಾಣಿ ಇದ್ದೇನೆ. ರಾಜನು ನನ್ನನ್ನು ಬಿಟ್ಟು ಹೋಗಿದ್ದಾನೆ. ಯಾವ ಅಪರಾಧವನ್ನು ಎಸಗಿದೆನೋ ತಿಳಿಯಲಿಲ್ಲ ಎನ್ನಲು ಸ್ವಾಮಿಯು, ತಾಯಿ, ನೀನು ಯಾವ ಚಿಂತೆಯೂ ಮಾಡಬೇಡ, ನನ್ನ ಮನೆಯಲ್ಲಿಯೇ ಇರು, ನಿನ್ನನ್ನು ನನ್ನ ಮಗಳ ಹಾಗೆ ಪೋಷಣೆ ಮಾಡುತ್ತೇನೆ ಎಂದು ರಾಣಿಗೆ ಸಮಾಧಾನ ಮಾಡಿ ರಾಣಿಯನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡನು. ಮರುದಿನ ಸ್ವಾಮಿಯ ಭಿಕ್ಷೆಗೆ ಹೋದನು. ದಿನನಿತ್ಯ ಹುಟ್ಟುವ ಭಿಕ್ಷೆಯು ಹುಟ್ಟಲಿಲ್ಲ. ಗೋಸ್ವಾಮಿಯು ಮನೆಗೆ ಬಂದ ಕೂಡಲೇ ರಾಣಿಯು, ಅಪ್ಪ, ಏನು ತಂದಿದ್ದೀಯಾ, ನನಗೆ ತುಂಬ ಹಸಿವಾಗಿದೆ ಎಂದು ದೈನ್ಯದಿಂದ ಕೇಳಲು ಅದಕ್ಕೆ ಗೋಸ್ವಾಮಿಯು, ಅಮ್ಮ, ಈ ದಿನ ದಿನನಿತ್ಯ ಹುಟ್ಟುವ ಭಿಕ್ಷೆಯು ಹುಟ್ಟಲಿಲ್ಲ, ನಿನಗೇನು ಹಾಕಲಿ ತಾಯಿ, ನಾನೇನು ತಿನ್ನಲಿ ಎಂದು ಇದೇ ಚಿಂತೆಯಿಂದ ಮನೆಗೆ ಬಂದೆನಮ್ಮ ಎಂದು ಹೇಳಲು ರಾಣಿಯು ದುಃಖದಿಂದ ಅಳಲು ಪ್ರಾರಂಭಿಸಿದಳು. ಗೋಸ್ವಾಮಿಯು, ಅಳಬೇಡ, ಏನಾರ ಕಾರಣ ತಡೆ ನೋಡೋಣ, ಸಗಣಿಯನ್ನು ತೆಗೆದುಕೊಂಡು ಬಾ, ಸಕಲನ್ನು ನೋಡುತ್ತೇನೆ ಎನ್ನಲು ರಾಣಿಯು ಸಗಣಿಯನ್ನು ತಂದುಕೊಡಲು ಸಕಲನೂ ನೋಡಲಾಗಿ, ನೀನು ಶ್ರೀ ಸಿದ್ಧಿಗಣೇಶನ್ನು ಉಲ್ಲಂಘನೆ ಮಾಡುತ್ತೀಯ, ಅದರಿಂದ ಇಂತಹ ದುರ್ಗತಿ ಪ್ರಾಪ್ತವಾಗಿದೆ. ನಿನ್ನ ಈ ಕಷ್ಟದಿಂದ ಈ ದಿನ ನನಗೆ ದಿನನಿತ್ಯ ಹುಟ್ಟುವ ಭಿಕ್ಷೆಯು ಹುಟ್ಟಲಿಲ್ಲ, ಈಗಲಾದರೂ ಸಂಕಲ್ಪ ಮಾಡುವಂತಳಾಗು ಎಂದರು. ಅದೇ ದಿನ ರಾತ್ರಿ ರಾಜನ ಕನಸಿನಲ್ಲಿ ಶ್ರೀ ಸಿದ್ಧಿಗಣೇಶನು ಕಾಣಿಸಿಕೊಂಡವನಾಗಿ, ನಿನ್ನ ರಾಣಿಯನ್ನು ಕರೆದುಕೊಂಡು ಬಾ ಎಂದು ಹೇಳಿದನು. ಅದಕ್ಕೆ ರಾಜನು, ಹೇ ಸ್ವಾಮಿ, ನೀನು ಅಡವಿಯಲ್ಲಿ ಬಿಟ್ಟು ಬಾ ಎಂದು ಹೇಳಿದೆ, ಈಗ ಕರೆದುಕೊಂಡು ಬಾ ಎಂದು ಹೇಳುತ್ತಿರುವೆ, ಹೇಗೆ ಕರೆದುಕೊಂಡು ಬರಲಿ? ಅಲ್ಲಿ ಹುಲಿ ಕರಡಿ ಏನಾದರೂ ತಿಂದಿದ್ದೀಯೋ ಏನೋ, ಹೇಗೆ ನೋಡಲಿ ಎನ್ನಲು ಅದಕ್ಕೆ ಶ್ರೀ ಸಿದ್ಧಿಗಣೇಶನು, ಏ ರಾಜ, ನೀನು ಯಾವ ಚಿಂತೆಯನ್ನೂ ಮಾಡಬೇಡ, ಅಡವಿಯಲ್ಲಿ ಒಂದು ಗೋಸ್ವಾಮಿಯ ಮಠವಿದೆ, ಅಲ್ಲಿ ನಿನ್ನ ರಾಣಿ ಸುಖವಾಗಿದ್ದಾಳೆ, ಕರೆದುಕೊಂಡು ಬರುವುದಾಗಿ ಹೇಳಿ ಅಂತರ್ಧಾನನಾದನು. ಅದೇ ಪ್ರಕಾರ ರಾಜನು ನಸುಕಿನಲ್ಲಿ ತನ್ನ ದಂಡು ದೌರ್ಬಲ್ಯ ಸಮೇತ ರಾಣಿಯನ್ನು ಕರೆದುಕೊಂಡು ಬರಲು ಸ್ವಾಮಿಯ ರಾಜನು ಬಂದಿದ್ದನ್ನು ನೋಡಿ ಯಾರೋ ಹಿಡಿಯುವುದಕ್ಕೆ ಬಂದಿರುವನೆಂದು ಹೆದರಿದನು. ಆದರೆ ರಾಜನು ಅವರಿಗೆ ಅಭಯ ಜೋಡಿಸಿ ವಂದಿಸಿದನು. ರಾಣಿಯನ್ನು ಕಳುಹಿಸಿಕೊಡಿ ಎಂದು ಕೇಳಲು ಅದಕ್ಕೆ ಗೋಸ್ವಾಮಿಯು, ಹೇ ರಾಜ, ನಿನ್ನ ರಾಣಿಯನ್ನು ಇಷ್ಟು ದಿನ ನನ್ನ ಮನೆಯಲ್ಲಿ ನನ್ನ ಮಗಳ ಹಾಗೆ ಪೋಷಣೆ ಮಾಡಿದ್ದೇನೆ, ನಾನು ಈಗ ಹೇಗೆ ಕಳುಹಿಸಿಕೊಡಲಿ? ನನಗೆ ದುಃಖವಾಗುತ್ತದೆ, ಉಪಾಯವಿಲ್ಲ. ಹೆಣ್ಣು ಮಕ್ಕಳು ಎಷ್ಟಾದರೂ ಗಂಡನ ಮನೆಯಲ್ಲೇ ಇರತಕ್ಕದ್ದು.
ನನ್ನ ಹತ್ತಿರ ಅರಕು ಮುರುಕು ಬುತ್ತಿ ಇದೆ, ಕಟ್ಟಿಕೊಂಡು ಹೋಗು ಎಂದು ರಾಣಿಯನ್ನು ದುಃಖ ತುಂಬಿದ ಹೃದಯದಿಂದ ಕಳುಹಿಸಿಕೊಟ್ಟರು. ಗೋಸ್ವಾಮಿಯಿಂದ ಬೀಳ್ಕೊಂಡು ರಾಜ ರಾಣಿ ಬರುತ್ತಿರಲು ದಾರಿಯಲ್ಲಿ ಒಂದು ಸುಂದರ ಬಾವಿ ಕಾಣಿಸುತ್ತಿರಲು ರಾಣಿಗೆ, ನಿನ್ನ ತಂದೆ ಕೊಟ್ಟಿರುವ ಬುತ್ತಿಯನ್ನು ಬಿಚ್ಚು, ಇಬ್ಬರು ಕೂಡಿ ಊಟ ಮಾಡಿ ಹೋಗೋಣ ಎಂದು ಹೇಳಲು ಅದಕ್ಕೆ ರಾಣಿಯು, ಹಾಸ್ಯ ಮಾಡುತ್ತೀರಾ? ನನ್ನ ತಂದೆ ಬಡವನಾಗಿದ್ದಾನೆ, ನಿಮಗೆ ಕೊಡುವ ಯೋಗ್ಯತೆ ಅವನಿಗೆ ಎಲ್ಲಿಂದ ಬರಬೇಕು? ಅದಕ್ಕೆ ರಾಜನು, ಏನೂ ಅಭ್ಯಂತರವಿಲ್ಲ, ಎಲ್ಲಿ ಕೊಡಿ, ನನಗೆ ತುಂಬ ಹಸಿವಾಗಿದೆ. ರಾಣಿಯು ಗಂಟು ಬಿಚ್ಚಿ ನೋಡಲು ಅರುಕು ಮುರುಕು ಹೋಗಿ ಪಂಚಾಮೃತವಾಗಿತ್ತು. ಎಲ್ಲರೂ ಆಶ್ಚರ್ಯದಿಂದ ಶ್ರೀ ಸಿದ್ಧಿಗಣೇಶನನ್ನು ಕೊಂಡಾಡಿ ಅರಮನೆಗೆ ಕರೆದುಕೊಂಡು ಬಂದು ನಂತರ ಶ್ರೀ ಸಿದ್ಧಿಗಣೇಶನ ಸಿಂಹಾಸನ ಮೇಲೆ ಕೂರಿಸಿ ಮುತ್ತೈದರಿಗೆ ದಾನ ಧರ್ಮಗಳನ್ನು ಕೊಟ್ಟು ಮಂತ್ರಾಕ್ಷತಗಳನ್ನು ಕೊಟ್ಟು, ನಮ್ಮ ರಾಜ್ಯದಲ್ಲಿ ಯಾರು ಹಸಿದಿದ್ದಾರೆ, ಯಾರು ಬಳಲಿದ್ದಾರೆ ನೋಡಿಕೊಂಡು ಬನ್ನಿ ಎಂದು ಹೇಳಲು ಮಂತ್ರಿಯು ಊರ ಕಡೆ ಹೊರಟರು. ಅಲ್ಲಿ ಒಬ್ಬ ಬಡಬ್ರಾಹ್ಮಣನ ಹೆಂಡತಿಯು ಅಳುತ್ತಿರಲು ಅಲ್ಲಿಗೆ ಬಂದು ಮಂತ್ರಿಯು, ಅಮ್ಮ, ರಾಣಿಯವರು ಶ್ರೀ ಸಿದ್ಧಿಗಣೇಶನ ಪೂಜೆ ಮಾಡಿರುತ್ತಾರೆ, ಮಹಾರಾಣಿಯವರ ಅಪ್ಪಣೆಯಾಗಿದೆ, ತಾವು ಬರಬೇಕೆಂದು. ಅದಕ್ಕೆ ಬಡಬ್ರಾಹ್ಮಣ ಹೆಂಡತಿಯು, ಹೇಗೆ ಬರಲಿ ಮಂತ್ರಿಗಳೇ, ನನ್ನ ಗಂಡನಿಗೆ ಜಡ ಜೋರಾಗಿದೆ, ಈಗೂ ಆಗುವ ಪ್ರಾಣ ಹೋಗುವ ಹಾಗಿದೆ, 7 ಮಂದಿ ಮಕ್ಕಳು ಬಂದಿಖಾನೆಯಲ್ಲಿದ್ದಾರೆ, 7 ಕೊಪ್ಪರಿಗೆ ಹೊನ್ನನ್ನು ಸಮುದ್ರದಲ್ಲಿ ಅಡಗಿದೆ, ಸಮುದ್ರದಲ್ಲಿ ಬಿದ್ದಿದೆ, ಇಲ್ಲಿಯೇ ಪೂಜೆ ತಿಳಿಸಿ ಎನ್ನಲು ಮಂತ್ರಿಯು ಆಗಲಿ ಎಂದು ಶ್ರೀ ಸಿದ್ಧಿಗಣೇಶನ ವ್ರತ ಮಂತ್ರಾಕ್ಷತೆಗಳನ್ನು ಅವರ ಕೈಯಲ್ಲಿ ಹಾಕಿದ್ದನು. ಈ ಪೂಜೆ ಮಾಡುವುದರೊಳಗಾಗಿ ಅವನ ಗಂಡನ ಕಾಯಿಲೆ ಕಡಿಮೆ ಆಗಿ 7 ಜನ ಮಕ್ಕಳು ಬಂದಿಖಾನೆ ಬಿಟ್ಟು ಬಂದರು. 7 ಕೊಪ್ಪರಿಗೆ ಹೊನ್ನು ಕೈವಶವಾಯಿತು. ಈಗ ಬಡಬ್ರಾಹ್ಮಣರ ಕುಟುಂಬ ರಾಣಿಯ ಮೂಲಕ ಚಿಗುರಿ ನಂದನವನವಾಯಿತು. ಯಾರು ಈ ಕಥೆಯನ್ನು ಬಿಡದೆ ಭಾನುವಾರ, ಮಂಗಳವಾರ ಮತ್ತು ಗುರುವಾರ ಯಾರು ಬಿಡದೆ ಹೇಳುತ್ತಾರೋ ಮತ್ತು ಯಾರು ಕೇಳುತ್ತಾರೋ ಅವರಿಗೆ ಶ್ರೀ ಸಿದ್ಧಿಗಣೇಶನು ಒಲಿದು ಅವರ ಕಷ್ಟಾರ್ಥಗಳನ್ನು ಪರಿಹರಿಸಿ, ಕಷ್ಟಗಳನ್ನೆಲ್ಲ ಪರಿಹರಿಸಿ ಬೇಡುವ ಇಷ್ಟಾರ್ಥಗಳನ್ನು ಕೊಟ್ಟು ರಕ್ಷಿಸುವನು. ಇಂತಿ ಶ್ರೀ ಸಿದ್ಧಿಗಣೇಶನ ವ್ರತ ಕಥಾ ಸಮಾಪ್ತಿ. ಶ್ರೀ ಮಂಗಳ ಮಹೇಶನಿಗೆ, ನಂದಿ ವಾಹನಿಗೆ, ಗಂಗಾಧರನಿಗೆ, ಪಾರ್ವತಿ ಪ್ರಿಯನಿಗೆ ಕರ್ಪೂರದಾರತಿ ಅರ್ಪಿಸುವನು. ಗಿರಿಜಾವರನಿಗೆ, ಗೌರಿ ಶಂಕರನಿಗೆ, ಸೃಷ್ಟಿಯಳಾದ ಶ್ರೇಷ್ಠ ಮಹೇಶನಿಗೆ, ಶ್ವೇತಾಪುರವಾಸಂ ಶ್ರೀ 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 ತ್ರಿಕೋಟೇಶ್.